ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ Neena dena ಸೀರಿಯಲಲ್ಲಿ ಏನಾಗ್ತದೆ ಅಂತ ನೋಡೋದಾದ್ರೆ, ಅವರ ಅಮ್ಮ ಮತ್ತು ಅವರಪ್ಪ ಎಲ್ಲ ಕೂತ್ಕೊಂಡ್ಬಿಟ್ಟು ಎಲ್ಲಿ ಹೋದ್ಲು ವೇದ ಅಂತ ಹೇಳ್ಬಿಟ್ಟು ನೋಡ್ತಾ ಇರಬೇಕಾದ್ರೆ, ಅವಳು ದೇವಸ್ಥಾನಕ್ಕೆ ಹೋಗಿರೋದು ಅವಳಿಗೆ ಯಾರಿಗೂ ಮನೆಯಲ್ಲಿ ಹೇಳಿಬಿಟ್ಟು ಹೋಗಿರಲ್ಲ. ದೇವಕಿ ಬಂದುಬಿಟ್ಟು ಯಾರ್ದೋ ಜೊತೆಯಲ್ಲಿ ಓಡಿ ಹೋಗಿರಬೇಕು ಅಂತ ಹೇಳ್ತಾ ಇರ್ತಾಳೆ. ಅವರಪ್ಪನಿಗೆ ತುಂಬಾ ಬೇಜಾರಾಗುತ್ತೆ. ನೀ ನಮ್ಮ ಮಗಳು ಆ ಥರ ಅಲ್ಲ, ಏನು ಅಂದ್ಕೊಳಕ್ಕೆ ಹೋಗಬೇಡಿ ನೀನು ಆ ಥರ ಅಂತ. ಇಲ್ಲಿ ದೇವಸ್ಥಾನ ನೋಡಿದ್ರೆ ದೇವಸ್ಥಾನದಲ್ಲಿ ತಾಳಿ ಕಟ್ಬಿಡ್ತಾನೆ. ಅವಾಗ ಪೂಜಾರಿ ಬಂದುಬಿಟ್ಟು ಅದ ಬ್ರಹ್ಮ ಲಿಖಿತವಾಗಿದೆ ಅಂತ ಹೇಳ್ತಾನೆ. ಬ್ರಹ್ಮ ಹಾಕಿಸಿದ ಗಂಟು ಅದು, ನೀ ಯಾವುದೇ ಕಾರಣಕ್ಕೂ ಬಿಚ್ಚಿ ಹೋಗಬೇಡ, ಯಾಕಂದರೆ ಬ್ರಹ್ಮ ಹಾಕಿದ ಗಂಟು ಅದು, ಅದರಿಂದ ಅವನಿಗೆ ತುಂಬ ಅಪಾಯ, ಅವನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ, ನೀ ತಾಳಿ ಕಟ್ಟಿದ್ದನ್ನು ಬಿಚ್ಚಿ ಹೊರಟ್ರೆ ಅಂತ ಹೇಳ್ಬಿಡ್ತಾನೆ. ಆವಾಗ ವೇದ ಹೇಳ್ತಾ ಇರ್ತಾನೆ ಪೂಜಾರಿ. ವೇದ ತುಂಬಾ ಬೇಜಾರಾಗಿ ಹತ್ಕೊಂಡು ನಿಂತಿರ್ತಾಳೆ. ಏನಪ್ಪ ನನ್ನ ಜೀವನ ಈ ಥರ, ಯಾರೂ ನಾನು ಕೇಳ್ದೇನೆ ಎಲ್ಲನೂ ಮಾಡ್ತಾರಲ್ಲ ಅಂತ ಹೇಳಿ ಹೇಳಿ ಬೇಜಾರಾಗುತ್ತೆ ಪೂಜಾರಿಗೆ. ಹೇಳ್ತಾನೆ, ನೀನು ಅವನ ಪ್ರಾಣ ಪಕ್ಷಿ ಹಾರೋಗಿಸ್ಬೇಕಂದ್ರೆ ನೀ ತಾಳಿ ಬಿಚ್ಚಿ ಒಗೆದಿಟ್ಟು ಹೋಗ್ಬೋದು ಅಂತ ಹೇಳ್ತಾನೆ. ಆದರೆ ವಿಕ್ರಮ್ ತುಂಬ ಕುಡ್ದಿರೋದ್ರಿಂದ ಅವನಿಗೇನೂ ಗೊತ್ತಾಗಿರಲ್ಲ. ಅಲ್ಲೇ ದೇವಸ್ಥಾನದ ಹತ್ರ ಕೂತ್ಕೊಂಡ್ಬಿಟ್ಟಿರ್ತಾನೆ ಅವನು ಸುಮ್ಮನೆ. ಆವಾಗ ಅವ್ರ ಫ್ರೆಂಡ್ಸು ಮತ್ತು ಅವರೆಲ್ಲರೂ ಬಂದುಬಿಟ್ಟು ಎಬ್ಬಿಸ್ಕೊಂಡು ಹೊರಟೋಗ್ತಿರ್ತಾರೆ. ಆದರೆ ವೇದ ನೋಡಿದರೆ ತುಂಬಾ ಬೇಜಾರಾಗಿ ಯಾಕೆ ನನ್ನ ಜೀವನದಲ್ಲಿ ಈ ಥರ ಆಗ್ತಾಯಿದೆ ಅಂತ ಚಿಂತೆ ಮಾಡ್ತಾನೇ ಇರ್ತಾಳೆ. ಆದರೆ ಮತ್ತೆ ಪೂಜಾರಿ ಬಂದು ಏನೋ ಸೌಂಡ್ ಬರ್ತಾ ಇರುತ್ತೆ, ನೋಡು ನೀನು ಆ ತಾಳಿನ ಕಿತ್ತ ಹಾಕೋದ್ರಿಂದ ಏನೂ ಸರಿ ಹೋಗಲ್ಲ, ನೀನು ಅವನ ಈಶ್ವರನ ಬಿಟ್ಟ ಪಾರ್ವತಿಗೂ ಕೂಡ ಯಾವುದೇ ಸಂಕಟ ಕಾಡೋದು ಬಿಟ್ಟಿಲ್ಲ ಅಂತ ಹೇಳ್ತಾ ಇರ್ತಾನೆ ಪೂಜಾರಿ. ಆವಾಗ ಇಲ್ಲ, ನನ್ನ ಜೀವನಕ್ಕೆ ಅಡ್ಡಿಯಾಗಿದೆ ಇದು, ನಾನು ಮದುವೆ ಆಗಿರಬೇಕಾಗಿರೋದು ಇವನ್ನೆಲ್ಲ, ವಿಶ್ವನ ನಾನು ಒಂದು ಮಾತು ಕೇಳ್ದೇನೆ ಇದನ್ನು ಮಾಡಿದ್ದಾನೆ ಅಂತ ಹೇಳ್ತಾ ಇರ್ತಾಳೆ. ಆದರೆ ದೇವರು ಬರೆದಿರೋ ಹಣೆಯಲ್ಲಿ ಏನಾಗುತ್ತೋ ಅದೇ ಆಗಬೇಕನ್ನೋದನ್ನು ಪೂಜಾರಿ ಹೇಳ್ತಾ ಇರ್ತಾರೆ. ಆವಾಗ ಅವ್ರ ಫ್ರೆಂಡ್ಸ್ ಅವರೆಲ್ಲ ಬಂದುಬಿಟ್ಟು ಅವ್ರನ್ನ ಎತ್ಕೊಂಡು ಹೊರಡ್ತಾ ಇರ್ತಾರೆ. ಅಲ್ಲಿಂದ ಬಾ ವಿಕ್ರಮ್ ಬಾ ವಿಕ್ರಮ್ ಅಂಥೇಳಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆವಾಗ ಮತ್ತೆ ಅವ್ರ ಫ್ರೆಂಡ್ಸು ಬಂದ, ಸಾರಿ ವೇದ, ಗೊತ್ತಾಗಿಲ್ಲ ಅವನಿಗೆ, ಕುಡ್ಬಿಟ್ಟಿದ್ದಾನೆ ತುಂಬ ಅಂತ ಇರ್ತಾನೆ. ಆದರೂ ಏನು ಕೇಳದೆ ಸುಮ್ಮನೆ ಹೋಗ್ತಾ ಇರ್ತಾರೆ ಅವರು. ಆವಾಗ ಇಲ್ಲಿ ವಿಶ್ವ ಮತ್ತು ತುಂಬಾ ಸ್ಮಾರ್ಟಾಗಿ ರೆಡಿಯಾಗಿ, ಏನು ವೇದ ಅವರೇ ಒಂದೆರಡು ಮಾತುಗಳಿಗೇ ಮೋಡಿ ಆಗಿಬಿಟ್ಟಿದ್ದೀರ ನೀವು ಅಂತ ಹೇಳ್ತಾ ಇರ್ತಾಳೆ. ಇಲ್ಲಿ ನೋಡಿದರೆ ದೇವಸ್ಥಾನದಲ್ಲಿ ತುಂಬಾ ಬೇಜಾರಾಗಿರೋ ವಿಕ್ರಮ್ ತುಂಬಾ ಕುಡಿದ್ಬಿಟ್ಟಿರ್ತಾನೆ. ಹೋಗ್ಬಿಟ್ಟು ಮನೆಗೆ ಹೋಗೋಣ ಬಾ ಅಂತೇಳಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರಿಗೆ ವಿಕ್ರಮ್ ಹೇಳ್ತಾ ಇರ್ತಾನೆ, ಅವಳು ನಾನು ಅವಳು ವೇದ ಅಂತ ಹೇಳ್ತಾನೆ ಇರ್ತಾನೆ ಅವನು ವಿಕ್ರಮ್.
ಇಲ್ಲಿ ವೇದ ನೋಡಿದರೆ, ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಈ ತಾಳಿ ಇಟ್ಕೊಳ್ಳಲ್ಲ, ಇನ್ನು ಕಿತ್ತು ಬಿಸಾಕ್ತೀನಿ ಅಂತ ಮುಂದಿನ ಸಂಚಿಕೆಯಲ್ಲಿ ಹೇಳ್ತಾ ಇರ್ತಾಳೆ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು.